ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಧನ್ವಂತರಿಯೇ ನಮಃ. ನನ್ನ ಹೆಸರು ಕೆ ದಿನೇಶ್ ಅಂತೇಳಿ, ನಮ್ಮ ತಂದೆಯ ಹೆಸರು ಕೆಂಚಪ್ಪ ಅಂತೇಳಿ. ಪಾರಂಪರಿಕ ವೈದ್ಯರು ನಾವು. ನಮ್ಮದು ಮೆದೆಹಳ್ಳಿ, ಚಿತ್ರದುರ್ಗ ತಾಲೂಕು. ನಮ್ಮ ವಿಳಾಸ ಭಗೀರಥ ಸರ್ಕಲ್ಲು, ಜಯಂತಿ ನಗರ ನಮ್ಮ ಮನೆ ಇರೋದು. ಇದು ನಾವು ಮೂಳೆ ಮುರಿತಕ್ಕೆ, ಲಕ್ವಕ್ಕೆ, ಸರ್ಪಹುಣ್ಣಿಗೆ, ಮೂತ್ರಕೋಶದ ಕಲ್ಲಿಗೆ ನಾವು ಔಷಧಿ ಕೊಡ್ತಾ ಬಂದಿದ್ವಿ. ಇದು ನಮ್ಮ ಹಿರಿಯರಿಂದ, ತಂದೆ, ಅಜ್ಜ, ಮುತ್ತಜ್ಜನಿಂದನೂ ಕೊಡ್ತಾ ಬಂದಿದ್ದೀವಿ. ನಮಗೆ ಮೂಲ ಅಂತಂದರೆ ನಮ್ಮ ತಂದೆಯ ತಾಯಿ ಅಜ್ಜಿ, ಅವರ ತಂದೆ ಮೋಡಿ ನಾಗಪ್ಪ ಅಂತೇಳಿ ಈಗ ಸುಮಾರು ಐನೂ ನೂರ ಐವತ್ತು ವರ್ಷದ ಹಿಂದೆ ಔಷಧಿ ಕೊಡ್ತಾ ಇದ್ರಂತೆ. ನಾವು ಅವ್ರನ್ನ ನೋಡಿಲ್ಲ, ನಮ್ಮ ತಂದೆಯಿಂದ ತಿಳ್ಕೊಂಡಿದ್ವಿ, ನಮ್ಮ ಅಜ್ಜನಿಂದ ನಾನು ಕಲ್ತ್ಕೊಂಡಿದ್ದೀನಿ ಅಂತ ಹೇಳಿದ್ರು ಅವರು. ಅವರು ಮೋಡಿ ನಾಗಪ್ಪ ನಮಗೆ ಮುತ್ತಜ್ಜ ಆಗಬೇಕು. ನಮ್ಮಪ್ಪರು ಕೆಂಚಪ್ಪರು ಔಷಧಿ ಕೊಡ್ತಾಯಿದ್ರು. ಕೀಲುಗಳು ತಪ್ಪಿದರೆ, ಚೇಳು ಕಡಿದ್ರೆ, ಈಸ್ಬಾದರೆ ಅನೇಕ ಥರದ ಔಷಧಿಗಳು ಕೊಡ್ತಾಯಿದ್ರು. ನಮ್ಮದು ಜಮೀನಿತ್ತು, ಜಮೀನಲ್ಲಿ ಹೋಗ್ಕಂತ ನಾನು ಔಷಧಿ ಗಿಡಗಳನ್ನ ನೋಡ್ತಾ ಇದ್ದೆ ನಮ್ಮ ತಂದೆಯವ್ರ ಜೊತೆ. ಇಂಥ ಸಸಿ ಅಂತ ಹೇಳೋರು ಅವರು, ಯಾವುದು ಸಸಿ ಅಂತ ಹೇಳ್ತಿದ್ದಿಲ್ಲ. ಇಂಥ ಗಿಡ ತಾಂಬ ಗುಂಡತ್ರ, ಹೊಲದಲ್ಲಿ, ಬದುನಲ್ಲಿ ತಾಂಬ ಅಂತ ಹೇಳ್ತಾಯಿದ್ರು. ಆ ಔಷಧಿ ಸಸಿಗಳು ತಂದು ಕೊಟ್ಟಾಗ ಅವರು ರುಬ್ಬಿ ಕಟ್ಟೋದೋ, ಇಲ್ಲ ಹೊಟ್ಟೆ ಕೊಡೋದೋ, ಮಾತ್ರೆ ಮಾಡಿ, ಇಲ್ಲ ಕಷಾಯ ಮಾಡಿಕೊಡೋದೋ, ಈ ಥರ ನಾನು ನನ್ನ ಚಿಕ್ಕ ವಯಸ್ಸು, ಸುಮಾರು ಹನ್ನೆರಡನೇ ವಯಸ್ಸು, ಆರನೇ ತರಗತಿ ಓದ್ತಿದ್ದೆ. ಅಲ್ಲಿಂದ ನಮ್ಮ ತಂದೆಯವ್ರನ್ನ ನೋಡ್ಕೊಂಡು ಅನುಸರಿಸ್ಕೊಂಡು ನಾನು ಬರ್ತಾ ಇದ್ದೆ. ನಮ್ಮ ಹೊಲದಲ್ಲಿ ಅನೇಕ ಜನಗಳಿಗೆ ಕೆಲಸ ಮಾಡುವಾಗ ಅಕ್ಕಪಕ್ಕದಲ್ಲಿ ಚೇಳುಗಳು ಕಡ್ದು ಬಿಡೋವು. ನಮ್ಮ ತಂದೆಯರು ಹಾಕ್ತಾಯಿದ್ರು ಚೇಳಿಗೆ ಔಷಧಿ, ನಾನು ನೋಡ್ಕೊಂಡಿದ್ದೆ ಅದು. ಅದು ಬೇರೆಯವರು ಬಂದಾಗ ಚೇಳು ಕಡಿಸ್ಕೊಂಡು, ನಮ್ಮ ತಂದೆರು ಇಲ್ದಾಗ ನಾನು ಅದನ್ನೇ ಚೇಳು ಕಡ್ದಿದ್ದನ್ನು ಮುಂದುವರ್ಸ್ಕೊಂಡು ಹೋದೆ. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಒಂದು ಪಾರಂಪರಿಕ ವೈದ್ಯ ಸಮ್ಮೇಳನ ಅಂತ ಬಂತು. ಆದರೆ ಅದಕ್ಕೆ ಮೊದಲ ಹೆಸರು ನಾಟಿ ವೈದ್ಯ ಸಮ್ಮೇಳನ ಅಂತಿತ್ತು. ಇದಕ್ಕೆ ಕಾರಣಪುರುಷರು ಉಪೇಂದ್ರ ಶೆಣೈ ಅಂತ ಮಂಗಳೂರು ಕಡೆಯವರು, ಪುಣ್ಯಾತ್ಮರವರು. ನಮ್ಮ ಪಾರಂಪರಿಕ ವೈದ್ಯರನ್ನೆಲ್ಲ ಒಟ್ಟುಗೂಡಿಸಿ ಒಂದು ಬೆಳೆಯ ಹಾಗೆ ಮಾಡಿದಂಥ ಪುಣ್ಯಾತ್ಮ ಆತ ಉಪೇಂದ್ರ ಶೆಣೈ ಅಂತೇಳಿ. ಇವತ್ತು ಪಾರಂಪರಿಕ ವೈದ್ಯರು ಅನೇಕ ಜನ ಮುಂದೆ ಬಂದು ಔಷಧಿಗಳನ್ನು ಕೊಡ್ತಾ ಇದ್ದಾರೆ. ಹಾಗೆ ನಾನು ಹೆಚ್ಚಾಗಿ ಮೂಳೆ ಮುರಿದಕ್ಕೆ ಔಷಧಿ ಕೊಡ್ತಾ ಇದ್ದೀನಿ. ಆನಂತರ ಲಕ್ವ ಹೊಡೆದ್ರೆ ಲಕ್ವಕ್ಕೂ ಕೊಡ್ತಾ ಇದ್ದೀನಿ. ಆನಂತರ ಸರ್ಪುಣ್ಣು ಅಂತ ಆಗುತ್ತೆ, ಅದಕ್ಕೆ ಹರ್ಪೀಸ್ ಅಂತಾರೆ, ಸರ್ಪಸುತ್ತು ಅಂತ ಹೇಳ್ತಾರೆ, ಅದಕ್ಕೂ ಕೊಡ್ತಾ ಇದ್ದೀನಿ. ಆನಂತರ ಮೂತ್ರಕೋಶದ ಕಲ್ಲು ಅಂತಿರ್ತಾರೆ, two M M, four M M, ಟ್ವೆಂಟಿ ಟೂ ಎಮ್ ಎಮ್ ಅಂತ ಇರ್ತಾರೆ. ಅಂದರೆ ಇಪ್ಪತ್ತೆರಡು ಮಿಲಿಮೀಟರ್ ಅಂತೇಳಿ ಮೂತ್ರಕೋಶದಲ್ಲಿ ಕಲ್ಲಾಗಿರುತ್ತೆ. ಇಲ್ಲ ಇದು ಬ್ಲಾಸ್ಟ್ ಮಾಡೋಕ್ಕೆ ಬರಲ್ಲ ಅಂತ ಹಾಸ್ಪಿಟ್ಲಲ್ಲಿ ಹೇಳಿರ್ತಾರೆ. ಇದು ನಿಮ್ಮ ಲಿವರಿಗೆ ತಗುಲುತ್ತೆ, ಬ್ಲಾಸ್ಟ್ ಮಾಡೋಕ್ಕೆ ಹೋದರೆ ಏನಾದರೂ ನೀವು ಎಳೆನೀರು ಕುಡಿತಾನೆ, ಏನಾದರೂ ಕಷಾಯ ಕುಡಿತಾನೆ, ನೀವು ಇದನ್ನು ಕರಗಿಸ್ಕೊಂಡು ಬಂದರೆ ನಾವು ಬ್ಲಾಸ್ಟ್ ಮಾಡ್ತೀವಿ ಅಂತ ಹೇಳಿರ್ತಾರೆ. ಈ ಥರ ಇರುವಾಗ ಈ ಥರ ಬಂದು ನಮ್ಮ ಹತ್ರ ಕೆಲವರು ಗೊತ್ತಾದರೂ ಔಷಧಿ ತೊಗೊಂಡಿದ್ದಾರೆ. ಇಪ್ಪತ್ತೆರಡು ಮಿಲಿಮೀಟರ್ ಇರ್ತಕ್ಕಂಥ ಕಲ್ಲು ಸಮೇತ ಹೊರಗಡೆ ಬಂದಿದೆ. ಕೆಲವರಿಗೆ ಪುಡಿ ಪುಡಿಯಾಗಿ ಬರುತ್ತೆ ಕಲ್ಲು ಮೂತ್ರದಿಂದ, ಕೆಲವರಿಗೆ ಕಲ್ಲು ಕಲ್ಲು ಸಣ್ಣ ಸಣ್ಣ ಹರಳಾಗಿ ಬರುತ್ತೆ. ಅಂದರೆ ಒಂದು ತಿಂಗಳು ಎರಡು ತಿಂಗಳು ಅವರ ಗಾತ್ರದಲ್ಲಿ ವ್ಯತ್ಯಾಸ ಇರುತ್ತೆ. ಅದ್ರ ಪ್ರಕಾರ ಎರಡು ತಿಂಗಳಾಗುತ್ತೆ, ದೊಡ್ಡದಿದ್ದರೆ ಎರಡು ಎರಡೂವರೆ ತಿಂಗಳಾಗುತ್ತೆ. ಏನಾದರೂ four M M five M M ಅಂತಿದ್ರೆ ಅದು ಹದಿನೈದು ದಿವಸ ಇಪ್ಪತ್ತು ದಿವಸದಲ್ಲೇ ಅವರಿಗೆ ಕಲ್ಲು ಹೊರಗಡೆ ಬರುತ್ತೆ. ಮತ್ತೆ ಅವ್ರು ಹೋಗಿ ಸ್ಕ್ಯಾನ್ ಮಾಡಿಸ್ಕೊಂಡಾಗ ಆ ಮೂತ್ರಕೋಶದಲ್ಲಿ ಕಲ್ಲು ಇರೋದಿಲ್ಲ. ಈ ಥರ ಅವರಿಗೆ ಒಂದು ಸ್ಕ್ಯಾನ್ ಮುಖಾಂತರ ಗೊತ್ತಾಗುತ್ತೆ. ಇಲ್ಲ ಅವ್ರಿಗೆ ಹೊಟ್ಟೆ ನೋವು ಬರೋದಿಲ್ಲ, ಒತ್ತೋದಿಲ್ಲ. ಹಿಂದೆ ಮುಂದೆ ಮೂತ್ರಕೋಶದ ಕಲ್ಲಿರೋರಿಗೆ ಹೊಟ್ಟೆ ನೋವು ಬರುತ್ತೆ, ಪಕ್ಕೆ ನೋವು ಬರುತ್ತೆ. ಅವಾಗ ಪಕ್ಕೆ ನೋವು ಇರೋದಿಲ್ಲ, ಏನೂ ಇರೋದಿಲ್ಲ. ಬಗ್ಗಿದ್ರೆ ಎದ್ರೆ ಓಡಾಡ್ರೆ ಏನೂ ತೊಂದರೆ ಇರೋಲ್ಲ, ಅಂಥದ್ದು ವಾಸಿ ಆಗುತ್ತೆ. ಲಕ್ವದರಿಗೆ ಒಂದು ಎಣ್ಣೆ ಮಾಡಿಕೊಡ್ತೀವಿ. ಆ ಎಣ್ಣೆ ಹಚ್ಚೋದ್ರಿಂದ ಅವರಿಗೆ ಎಲ್ಲ ನರನಾಡಿಗಳಲ್ಲೂ ಕೀಲುಗಳು ಸಡಿಲಗೊಂಡು ಅವರಿಗೆ ವ್ಯಾಯಾಮ ಹೇಳ್ಕೊಡ್ತೀವಿ. ನಂತರ ಆ ವ್ಯಾಯಾಮ ಮಾಡ್ಕೊಳ್ತಾ ಹೋದರೆ ಅವ್ರಿಗೆ ಎಲ್ಲ ಸಡಿಲಗೊಂಡು ರಕ್ತ ಸಂಚಾರ ಆಗಿ ಅವರಿಗೆ ಕೈ ಕಾಲು ಎಲ್ಲ ಬಾಯಿ ಸೊಟ್ಟಾಗಿರುತ್ತೆ, ಕಣ್ಣು ಮುಚ್ತಾ ಇರಲ್ಲ, ಇಲ್ಲ ಮುಚ್ಚಿದ ತೆಗಿಯಕ್ಕೆ ಬರ್ತಾ ಇರಲ್ಲ. ಆ ಎಣ್ಣೆಯಿಂದ ಅದೆಲ್ಲ ಮೃದು ಮಾಡುತ್ತೆ. ಆ ನಂತರ ಎಕ್ಸಸೈಸು ಅವರಿಗೆ ಒಂದು ಚಲನಾವಲನೆಯನ್ನಾಗಿ ಮಾಡುತ್ತೆ. ಅವ್ರಿಗೆ ಪತ್ತೆ ಹೇಳ್ತೀವಿ, ಇಂತಿಂಥ ಆಹಾರ ತಗೋಬೇಕು, ನವಣಕ್ಕಿಯನ್ನು ಉಪಯೋಗಿಸ್ಬೇಕು, ಶೀತ ಆಹಾರ ಉಪಯೋಗಿಸ್ಬಾರ್ದು, ವಾಯು ಆಹಾರ ಉಪಯೋಗಿಸ್ಬಾರ್ದು ಅಂತ ಹೇಳಿರ್ತೀವಿ. ಇದೇ ಆಹಾರಗಳನ್ನು ಮುದ್ದೆ, ಚಪಾತಿ ಈ ಥರ ಒಣಮೆಣಸಿಕಾಯಿ ಸಾಂಬಾರು ತಗೋಬೇಕು, ಹಸಿಮೆಣಸಿಕಾಯಿ ತೊಗೋಬಾರ್ದು. ಅವ್ರು ಆದಷ್ಟು ಬಟಾಣೆ ಕಾಳು, ಅಲಸಂದೆ ಕಾಳು, ಅವರೆಕಾಳು, ಮೀನು, ಆನಂತರ ಬಾಳೆಹಣ್ಣು, ಮೊಸರು, ಬಿಕ್ಕೆ ಹಣ್ಣು, ದಾಳಿಂಬೆ ಹಣ್ಣು, ಸೌತೆಕಾಯಿ ಈ ಥರ ಅವರು ತಗೋಬಾರ್ದು ಲಕ್ಕು ಹೊಡೆದಿರೋರು. ಈ ಥರ ಮಾಡ್ತಾ ಹೋದರೆ ಅವರು ಪೂರ್ಣ ಸಂಪೂರ್ಣ ಗುಣ ಹೊಂದುತ್ತಾರೆ ಅವರು. ಆ ರೋಗಿ ಅವರಾಗಿ ಅವರು ಓಡಾಟಕ್ಕೆ ಸರಿ ಹೋಗುತ್ತೆ. ನಂತರ ಈ ಮೂಳೆ ಮುರಿತಕ್ಕೆ ನಾವು ನೋಡ್ರಿ, ಪ್ರಥಮವಾಗಿ ಇದು ಆಂಕೊಲೆ ಬೀಜ ಅಂತೇಳಿ, ಈ ಆಂಕೊಲೆ ಬೀಜವನ್ನು ಚೂರ್ಣವನ್ನಾಗಿ ಮಾಡ್ಕೊಳ್ತೀವಿ. ಚೂರ್ಣ ಮಾಡ್ಕೊಂಡು ಪುಡಿ ಮಾಡ್ಕೊಳ್ತೀವಿ. ಪುಡಿ ಮಾಡ್ಕೊಂಡು ಎಳ್ಳೆಣ್ಣೆಯಲ್ಲಿ ಈ ಥರ ಒಂದು ಮುಲಾಮನ್ನು ಮಾಡ್ತೀವಿ. ಎಳ್ಳೆಣ್ಣೆಯಲ್ಲಿ ಈ ಥರ ಮುಲಾಮ್ ಮಾಡ್ತೀವಿ. ಪ್ರಥಮವಾಗಿ ಬಂದರಿಗೆ ಮೂಳೆ ಮುರಿದರಿಗೆ ಈ ಮುಲಾಮನ್ನು ಹಚ್ಚಿ ಅದರ ಮೇಲೆ ಹರಳೆಯನ್ನು ಹಾಕಿ ಅದರ ಮೇಲೆ ರಟ್ಟಿನ ಒಂದು ಆಶ್ರಯ ಕೊಟ್ಟು ಅವರಿಗೆ ಪಟ್ಟಿ ಹಾಕ್ತೀವಿ. ಪಟ್ಟಿ ಹಾಕಿದ ನಂತರ ಅವ್ರಿಗೆ ಯಾವುದೇ ಥರ ಮುರಿದಿರಲಿ ಒಂದು ಚಿಕ್ಕ ಬಕೆಟ್ನಲ್ಲಿ ನೀರಿಟ್ಟು ಎರಡು ಚಂಬು ಸಾಮರ್ಥ್ಯಕ್ಕೆ ತಕ್ಕಂತೆ ಆಗಲೇ ಕಟ್ಟಿ ಅರ್ಧ ಗಂಟೆಗೆ ಬಕೆಟು ನೀರು ಎತ್ತಿಸ್ತೀವಿ. ಒಬ್ರಿಗೆ ಮುಕ್ಕಾಲು ಬಕೆಟ್ ಎತ್ತಿಸ್ತೀವಿ, ಒಬ್ರಿಗೆ ಒಂದು ಬಕೆಟ್ ಎತ್ತಿಸ್ತೀವಿ. ಅವ್ರು ಹೆಂಗೇ ಮುರಿದಿರಲಿ ಆಗಲೇ ಎತ್ತಿಸ್ತೀವಿ. ಆಮೇಲೆ ಮೂಳೆ ಎಲ್ಲೇ ಮುರಿದಿರಲಿ ಯಾವ ತೊಂದರೆ ಇಲ್ದಂಗೆ ಅವರಿಗೆ ಒಂದು ತಿಂಗಳು ಬೇಡ, ಒಂದೂವರೆ ತಿಂಗಳಲ್ಲಿ ಬೇಡ, ಭಾಳ ಮುರಿದಾಗಿದೆ, ಪುಡಿ ಪುಡಿ ಆಗಿರ್ತವೆ ಕೆಲವರಿಗೆ, ನಾಲ್ಕೈದು ಪೀಸು, ಹತ್ತು ಪೀಸು, ಇಪ್ಪತ್ತು ಪೀಸು ಆಗಿರ್ತವೆ ತುಣುಕುಗಳು, ಇಪ್ಪತ್ತು ತುಣುಕುಗಳು ಆಗಿರ್ತವೆ ಮೂಳೆ. ಅದನ್ನೂ ಏನು ಆಪ್ರೇಷನ್ ಇಲ್ದಂಗೆ ಅನೇಕ ಜನ ಬಂದು ವಾಸಿ ಮಾಡ್ಕೊಂಡು ಹೋಗಿದ್ದಾರೆ. ಇನ್ನೂ ಜನ ಬರ್ತಾ ಇದ್ದಾರೆ ನಮ್ಮ ಹತ್ರ. ಇದು ಒಳ್ಳೆ ಸೇವೆ ಇದೆ ಅಂತ ಜನ ಹೇಳ್ತಿದ್ದಾರೆ. ನಮಗೆ ಒಳ್ಳೆ ಅವಾಗ ಒಂದು ಭಾವನೆ ಬರುತ್ತೆ, ನಾನು ಮಾಡಿದ್ಕೂ ಸಾರ್ಥಕತೆ ಆಗ್ತಿದೆ ಅನ್ನೋದು ನಮ್ಮ ಭಾವನೆ ಬರುತ್ತೆ. ನನಗಿನ್ನೂ ಉತ್ತೇಜನ ಆಗ್ತಿದೆ ಜನ ಹೇಳ್ದಂಗೆಲ್ಲ.